ತುಮಕೂರು ನಗರದಲ್ಲಿ ಹಿಂದೂ ಮಹಾಗಣಪತಿ ವಿಸರ್ಜನೆ ಇಂದು ವಿಜೃಂಭಣೆಯಿಂದ ನಡೆಯಿತು. ಬಿಜಿಎಸ್ ವೃತ್ತ ನಾಗರಕಟ್ಟೆಯಲ್ಲಿ ಪ್ರತಿಷ್ಠಾಪಿಸಿದ್ದ ಹಿಂದೂ ಮಹಾಗಣಪತಿ ಪ್ರತಿಮೆಗಳು ಶ್ರೀರಾಮ, ಆಂಜನೇಯ ಸೇರಿದಂತೆ ವಿವಿಧ ವಿಗ್ರಹಗಳನ್ನು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೆರವಣಿಗೆ ಮೂಲಕ ಕೊಂಡೊಯ್ಯಲಾಯಿತು. ಈ ಸಂದರ್ಭದಲ್ಲಿ ಕೇಂದ್ರ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಅವರು ಗಣೇಶ ವಿಗ್ರಹಕ್ಕೆ ಪೂಜೆ ಸಲ್ಲಿಸಿದರು. ಬಳಿಕ ವಿ ಸೋಮಣ್ಣ, ಕಳೆದ ಹತ್ತಾರು ವರ್ಷಗಳಿಂದ ಇಪ್ಪತ್ತೆಂಟು ದಿನಗಳ ಕಾಲ ತುಮಕೂರು ನಗರದಲ್ಲಿ ಸಂಪ್ರದಾಯದಂತೆ ಹಾಗೂ ರಾಷ್ಟ್ರ ನಡೆದು ಬಂದ ದಾರಿಯಲ್ಲಿ ಗಣೇಶನನ್ನು ಪ್ರತಿಷ್ಠಾಪಿಸಿ ಹಬ್ಬ ಆಚರಿಸಲಾಗುತ್ತಿದೆ. ಬಾಲಗಂಗಾಧರನಾಥ ತಿಲಕರ ದೂರದೃಷ್ಟಿ ಇನ್ನೂ ಜೀವಂತವಾಗಿದೆ. ಭವ್ಯ ಭಾರತ ನಿರ್ಮಾಣವಾಗಲಿದ್ದು ಭಾರತಕ್ಕೆ ಭವಿಷ್ಯವಿದೆ ಎಂದರು.
ವಿದ್ಯಾವಿನಾಯಕ, ಸಿದ್ಧಿವಿನಾಯಕ ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡ್ತಾ ವಿನಾಯಕ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ. ತನ್ಮೂಲಕ ನಮ್ಮ ಸತ್ಸಂಪ್ರದಾಯ, ಈ ರಾಷ್ಟ್ರ ನಡೆದು ಬಂದ ದಾರಿ, ವಿಶೇಷವಾಗಿ ರಾಷ್ಟ್ರದ ಬೆನ್ನೆಲುಬಾಗಿ ಸ್ವತಂತ್ರ ಪೂರ್ವದಲ್ಲಿ ವಿನಾಯಕನನ್ನು ಬೀದಿ ಬೀದಿಗಳಲ್ಲಿ ಕೂರಿಸೋದ್ರ ಮುಖೇನ ಬಾಲಗಂಗಾಧರನಾಥ ತಿಲಕ್ರವರ ಒಂದು ದೂರದೃಷ್ಟಿಯ ಚಿಂತನೆ ಇವತ್ತು ಕೂಡ ಅದು ಜೀವಂತವಾಗಿದೆ. ಸಾವಿರಾರು ಜನ, ಲಕ್ಷಾಂತರ ಜನ ಹಿಂದೂಗಳಾದಿಯಾಗಿ ಎಲ್ಲ ವರ್ಗದ ಜನರು ಕೂಡ ವಿನಾಯಕನನ್ನು ಪೂಜೆ ಮಾಡ್ತಕ್ಕಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ.